Hi guys, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಶುಕ್ರವಾರ ಶುಕ್ರವಾರ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಓಡ್ ದೋಸೆನ ಮಾಡ್ತಾಯಿದ್ದೀನಿ. ಓಡ್ ದೋಸೆ ಜೊತೆಗೆ ಕಾಂಬಿನೇಷನ್ ಆಗಿ ಬಟಾಣಿ ಹಾಗೆ ಪೊಟ್ಯಾಟೊನ ಹಾಕಿಬಿಟ್ಟು ಗ್ರೇವಿ ಮಾಡ್ತಾಯಿದ್ದೀನಿ. ಇವತ್ತು ಏನು ಸ್ಪೆಷಲು ಅಂತ ಹೇಳಿದರೆ, ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಪೊಟ್ಯಾಟೊ ಹಾಗೆ ಬಟಾಣಿ ಹಾಕಿದ ಗ್ರೇವಿನೂ ಕೂಡ ಓಡ್ ದೋಸೆನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಆ ಸ್ಮೆಲ್ಲೇ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ತಿ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ದಿನ ಆಯಿತು ನಾನು ತೊಗೊಂಡು ಬಂದು, ಬಟ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಅದು ಇರಲಿ ಅಂತ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಪನ್ನೀರ್ ಚಿಲ್ಲಿ ಮಾಡಿದ್ದೆ, ಹಾಗೆ ಚಿಕನ್ ಸುಕ್ಕ ಕೂಡ ಇತ್ತು. ಮಧ್ಯಾಹ್ನ ಊಟ ಮಾಡಿಕೊಂಡು ಡಿ ಮಾರ್ಟಿಗೆ ಹೋಗೋಣ ಅಂತ ಹೇಳಿ ನಾನು ಮತ್ತು ಅಮ್ಮ ಅಂದ್ಕೊಂಡಿದ್ವಿ. ಬಟ್ ಮಳೆ ಸ್ಟಾರ್ಟ್ ಆಗೋಯಿತು. ಮಳೆ ಬಿಡಲಿ ಹೋಗೋಣ ಅಂತ ಹೇಳಿ ವೇಟ್ ಮಾಡ್ತಾನೇ ಇದ್ವಿ. ತುಂಬ ಹೊತ್ತಾದಮೇಲೆ ಸ್ವಲ್ಪ ಮಳೆ ಬಿಡ್ತು. ಫೈನಲಿ ಬಿಡ್ತಲ್ವ, ಹನಿ ಬರ್ತಾಯಿತ್ತು, ಫುಲ್ ಕಂಪ್ಲೀಟಾಗಿ ಬಿಟ್ಟಿರಲಿಲ್ಲ. ಬಿಡ್ತಲ್ವ ಅಂತೇಳಿ ಹೊರಟ್ವಿ. ಹೋದ್ಮೇಲೆ ಅನಿಸ್ತು ರಿಟರ್ನ್ ಬರಬೇಕಾದ್ರೆ ತುಂಬಾ ಕಷ್ಟ ಆಯಿತು, ಯಾಕಪ್ಪ ಹೋದ್ವಿ ಅಂತ. ಯಾಕಂತ ಹೇಳಿದರೆ ತುಂಬಾ ಮಳೆ ಬರ್ತಾಯಿತ್ತು. ಹಾಗಾಗಿ ಕ್ಯಾಬ್ನವರೊಬ್ಬರು ಅಕ್ಸೆಪ್ಟ್ ಮಾಡೋಕ್ಕೆ ಕೇಳ್ತಾ ಇರಲಿಲ್ಲ. ನಾವು ಡಿ ಮಾರ್ಟ್ಗೆ ಬಂದ್ವಿ. ಡಿ ಮಾರ್ಟ್ ಬಂದಮೇಲೆ ಪಾಪುನ ಹಿಡ್ಕೊಂಡು ಆ ಕಡೆ ಈ ಕಡೆ ಓಡೋದೇ ಆಗೋಗಿತ್ತು.
ಎರಡು ಏನಕ್ಕೆ ಅನ್ಶು?
ಪಾಪುನ ಮ್ಯಾನೇಜ್ ಮಾಡೋದೇ ಒಂದು ಟಫ್ ಟಾಸ್ಕ್ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಎತ್ಕೊಂಡಿದ್ರೆ ಬಿಡಿ ಬಿಳಿ ಕೆಳಗೆ ಅಂತ ಹೇಳಿ ಹಠ ಮಾಡ್ತಾಯಿದ್ದ, ಬಿಟ್ಟರೆ ಓಡೋಗ್ಬಿಡ್ತಾ ಇದ್ದ. ಅವನ ಥರನೇ ಪುಟ್ಟ ಪುಟ್ಟ ಮಕ್ಕಳೆಲ್ಲ ತುಂಬ ಜನ ಇದ್ದರು, ಅವ್ರ ಜೊತೆ ಆಟ ಆಡ್ತಾ ಇದ್ದ, ಅವ್ರ ಹತ್ರ ಇರೋ ಆಟ ಸಾಮಾನೆಲ್ಲ ಕಿತ್ಕೊಳ್ತಾ ಇದ್ದ, ಹಿಂಗೆ ಆಗ್ತಾಯಿತ್ತು.
ಅಬ್ಬಬ್ಬಬ್ಬೋ. ಅನ್ಶ್ ಏಯ್.
ನಾವು ಜಾಸ್ತಿ ಏನು ಶಾಪಿಂಗ್ ಮಾಡಿರಲಿಲ್ಲ, ಕಡಿಮೆ ಶಾಪಿಂಗ್ ಮಾಡಿದ್ವಿ. ಯಾಕಂತ ಹೇಳಿದರೆ ಪಾಪು ತುಂಬ ಹಠ ಮಾಡ್ತಾಯಿದ್ದ. ನೈಟು ನಿದ್ದೆ ಬರೋ ಟೈಮ್ ಆಯಿತು ಅವನಿಗೆ, ಮಧ್ಯಾಹ್ನ ಕೂಡ ನಿದ್ದೆ ಮಾಡಿರಲಿಲ್ಲ. ಹಾಗಾಗಿ ನಾನು ಹೊರಗಡೆ ಬಂದು ಯಾರಾದರೂ ಆಟೋ ಸಿಗತ್ತಾ ಅಂತ ನೋಡ್ತಾ ಇದ್ದೆ. ಯಾರೂ ಕೂಡ ಆ ಲೈನಿಗೆ ಬರೋಕ್ಕೆ ತಯಾರಾಗಿರಲಿಲ್ಲ, because ತುಂಬಾ ಟ್ರಾಫಿಕ್ ಇರೋದ್ರಿಂದ. ಫೈನಲಿ ನನ್ನ ಹಸ್ಬೆಂಡು ಆಫೀಸಿಂದ ಬಂದು ಪಿಕ್ ಮಾಡಿದರು. ಇದು ನೆಕ್ಸ್ಟ್ ಡೇ ಸಂಡೇ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಚಿಕನ್ ಗ್ರೇವಿಯನ್ನು ಮಾಡಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು.
ಬೆಳಿಗ್ಗೆನೇ ನಾವು ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂಥೇಳಿ ಅಂದ್ಕೊಂಡ್ವಿ, ಬಟ್ ಸಂಡೇ ಅಲ್ವಾ, ಎದ್ದಿದ್ದು ಲೇಟ್ ಆಯಿತು. ಊಟ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಚಿಕನ್ ತೊಗೊಂಡು ಬಂದರು ನನ್ನ ಹಸ್ಬೆಂಡು. ಚಿಕನ್ ಗ್ರೇವಿ ಮಾಡಿ ಊಟ ಮಾಡಿಕೊಂಡು ನೆಕ್ಸ್ಟು ನಾವು ಕಬ್ಬನ್ ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ನಾವು ಹೊರಡುವಾಗಲೇ ತುಂಬ ಲೇಟಾಗಿತ್ತು. I think ಒಂದು ನಾಲ್ಕು ಗಂಟೆಗೆ ಮನೆಯಿಂದ ಹೊರಟ್ವಿ ಅಂತ ಹೇಳಿ ಅನಿಸುತ್ತೆ. ಆಮೇಲೆ ನೋಡಿದರೆ bad experience ಆಯಿತು. ಏನು ಅಂತ ಹೇಳಿ ಮುಂದೆ ಹೋಗ್ತಾ ಹೇಳ್ತೀನಿ. ಯಾವತ್ತು ನೋಡಿದರೆ ನಾವು ಸಂಜೆ ಹೋಗೋದು, ಬಟ್ ಈ ಟೈಮು ಸಂಜೆ ಹೋಗಿಬಿಟ್ಟು ತುಂಬ ದೊಡ್ಡ ತಪ್ಪು ಮಾಡಿದ್ವಿ ಅಂತ ಹೇಳಿ ಅನ್ನಿಸ್ತು. ಫೈನಲಿ cubbonpark ರೀಚ್ ಆದ್ವಿ. cubbonpark ರೀಚ್ ಆಗಿ ನಾವು ಸ್ವಲ್ಪ ಹೊತ್ತು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಇದ್ವಿ ಅಂತ ಅನಿಸತ್ತೆ. ಆವಾಗ ಮಳೆ ಹನಿಯೋಕ್ಕೆ ಸ್ಟಾರ್ಟ್ ಆಯಿತು. ಮಳೆ ಹನೀತಲ್ವಾ ಅಂತ ಹೇಳಿ ಒಂದು ಕಡೆ ನಿಲ್ಲೋಣ ಅಂತ ಹೇಳಿ ನಿಂತ್ಕೊಂಡ್ವಿ. ತುಂಬ ಜೋರಾಗಿ ಮಳೆ ಬಂತು. ಎಷ್ಟು ಜೋರಾಗಿ ಅಂತ ಹೇಳಿದರೆ ಹೊರಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ ಅಷ್ಟು.
ಏ ಅಂಶ್, ಅಂಶು, ಅಂಶು.
ನಾವು ಸ್ವಲ್ಪ ಬೇಗ ಬರಬೇಕಾಗಿತ್ತು ಅಂತ ಹೇಳಿ ನಾವು ಮಾತಾಡ್ಕೊಳ್ತಾ ಇದ್ವಿ. ಯಾಕಂತ ಹೇಳಿದರೆ ಅಕ್ವೇರಿಯಂ ಇತ್ತು, ಹಾಗೆ ಮಕ್ಕಳು ಆಟ ಆಡೋ ಆಟ ಸಾಮಾನುಗಳಿತ್ತು, ಎಲ್ಲ ನೋಡ್ಬೋದಿತ್ತು ಅಂತ ಹೇಳಿ. ಯಾಕಂತ ಹೇಳಿದರೆ ನಾವು ಬರೋದು ಲೇಟ್ ಆಗಿರೋದ್ರಿಂದ ಆಲ್ರೆಡಿ ಕತ್ತಲೆ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು.
ಇವಾಗ ಕಬ್ಬನ್ ಪಾರ್ಕಿಗೆ ಬಂದಿದ್ದೀವಿ. ಏ ಅಂಶು, ಏನಾಯ್ತು? ಏ ಅಂಶು. ಹ್ಮ್. ಅಷ್ಟೇ, ಕೂತ್ಕೊಳ್ಳೋದು, ತಿರ್ಗೋದು ಅಷ್ಟೇ. ಏ ಅಂಶ್,
ಪಾಪು ಅಂತೂ ಕೆಳಗೆ ಬಿಟ್ಟರೆ ಸಾಕು ಓಡೋಗ್ತಾ ಇದ್ದ. ಅವ್ನ ಡ್ಯಾಡಿ ಅಂತೂ ಅವನ ಹಿಂದೆನೇ ಓಡ್ತಾ ಇದ್ರು ಅವನ್ನ ಎತ್ಕೊಂಡು ಬರೋಕ್ಕೆ. ಮತ್ತೆ ಎತ್ಕೊಂಡ್ಮೇಲೆ ಮತ್ತೆ ಹಠ ಮಾಡ್ತಾ ಇದ್ದ ಕೆಳಗೆ ಬಿಡಿ ಅಂತ.
ಏ ಅಂಶು, ಎಲ್ಲಿಗೋ?
ಪಾಪುಗಂತ ಹೇಳಿದರೆ ತುಂಬಾ ಹಠ, ಅವ್ನು ಹೇಳಿದ್ದೇ ಆಗಬೇಕು, ಅವ್ನು ಹೇಳಿದ್ದೇ ಕೇಳಬೇಕು ಅಂತ ಹೇಳಿ ನಾವು ಏನು ಹೇಳಿದರೂ ಅವ್ನು ಕೇಳ್ತಾನೆ ಇರಲಿಲ್ಲ. ಚಿಕ್ಕ ಮಗು ಅಲ್ವಾ, ಮುಂದೆ ಸರಿಯಾಗ್ತಾನೆ ಅಂತ ಹೇಳಿ ಸುಮ್ಮನಾದ್ವಿ. ನೋಡ್ಬೋದು ಇಲ್ಲಿ ಹೋಗಿ ಕೂತ್ಕೊಂಡ, ಕೂತ್ಕೊಂಡು ನಾವು ಎಷ್ಟೇ ಕರೆದ್ರೂ ಬರಲೇ ಇಲ್ಲ. ನಾವು ಹೋಗ್ತಿದ್ದೀವಿ ಬಾಯ್ ಅಂತ ಹೇಳಿದರೂ ಬಂದೇ ಇಲ್ಲ. ನಂತರ ಅವ್ರ ಡ್ಯಾಡಿ ಹೋಗಿ ಕರ್ಕೊಂಡು ಬರಬೇಕಾಯ್ತು, ಅಷ್ಟು ಅವನಿಗೆ ಹಠ.
ಬಾಯ್ ಅಂಶು, ಬಾಯ್ ಬಾಯ್. ಬಲೆ ಅಂಶು. ಆಯ್ತು, ಟಾಟಾ ಬಾಯ್.
ಕೈಯಲ್ಲಿ ಬಲ್ಲಿಗೆ ಬೈ.
ಮದರ್ ಇಂಡಿಯಾ. ಅಂಜು, ನಿಮ್ ದೊಡ್ಡ ದೊಡ್ಡ ನೋಡಿ, ದೊಡ್ಡ ಎಲ್ಲಿದ್ದಾರೆ? ದೊಡ್ಡ ಇದು ದೊಡ್ಡ ಅಲ್ಲ. ಯನ್ಶ್ ಯನ್ಶ್ ಯನ್ಶ್.
ನಾವು ಬಂದು ಸ್ವಲ್ಪ ಹೊತ್ತಲ್ಲೇ ಮಳೆ ಹನಿಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟು ಹೋಗುವಾಗ ಜೋರಾಗಿ ಬಂತು ಮಳೆ. ಅದಕ್ಕೆ ಒಂದು ಕಡೆ ನಿಂತ್ಕೊಂಡ್ವಿ. ಅಬ್ಬಬ್ಬ ಅಂತ ಹೇಳಿದರೆ ಎರಡು ಎರಡೂವರೆ ಗಂಟೆ ನಿಂತ್ಕೊಂಡಿದ್ವಿ, ಅಷ್ಟು ಜೋರಾಗಿ ಮಳೆ ಬಂತು. ನಂತರ ನಾವು ಅಲ್ಲಿಂದ ಮಳೆ ನಿಂತ ಮೇಲೆ ಹೊರಟ್ವಿ. ಒಂದೊಂದೂವರೆ ಕಿಲೋಮೀಟ್ರ್ ನಡೆದಿದ್ದೀವಿ ಅನಿಸುತ್ತೆ ಒಂದು ಹೋಟೆಲ್ ಹುಡ್ಕೊಂಡು. ಯಾಕಂತೇಳಿದರೆ ಪಾಪುಗೆ ಬಾಕ್ಸ್ ತೊಗೊಂಡು ಹೋಗಿದ್ದೆ ಬಿಸ್ಕೆಟ್ಸು, ಬಿಸ್ಕೆಟ್ಸ್ನೆಲ್ಲ ಚಲಾಪುಲಿ ಮಾಡಿ ಹಾಕಿಬಿಟ್ಟಿದ್ದ, ತಿಂದೆ ಬಿಸಾಕೆಲ್ಲ ಬಿಟ್ಟಿದ್ದ. ಹಾಗಾಗಿ ಹೋಟೆಲ್ ಹುಡ್ಕೊಂಡು ಬಂದ್ವಿ. ಫೈನಲಿ ಒಂದು ಹೋಟೆಲ್ ಸಿಕ್ತು. ನಾನು ನನ್ನ ಹಸ್ಬೆಂಡು ಮಸಾಲೆ ದೋಸೆನ ತೊಗೊಂಡ್ವಿ. ನಮ್ಮಮ್ಮ ತಿಂಡಿ ಏನೂ ಬೇಡ ಅಂತ ಹೇಳಿದ್ರು. ನಾನು ಒತ್ತಾಯ ಮಾಡಿಬಿಟ್ಟು ಜ್ಯೂಸ್ ಕುಡೀರಿ ಅಂತ ಹೇಳಿದೆ. ಹಾಗಾಗಿ ಅಮ್ಮ ಪೈನಾಪಲ್ ಜ್ಯೂಸ್ ತೊಗೊಂಡ್ರು. ದೋಸೆ ಬರೋದು ಸ್ವಲ್ಪ ಲೇಟಾಗಿತ್ತು, ಬಟ್ ಜ್ಯೂಸು ಬೇಗ ಬಂತು. ಕೋಲ್ಡ್ ಕೂಡ ಇರಲಿಲ್ಲ. ಹಾಗಾಗಿ ಪಾಪು ಸ್ವಲ್ಪ ಜ್ಯೂಸ್ ಕುಡ್ದ. ದೋಸೆನೂ ಅಷ್ಟೇ ಚೂರು ಚೆನ್ನಾಗಿರಲಿಲ್ಲ, ವರ್ತಿರಲಿಲ್ಲ ಅಂತ ಹೇಳಿ ಅನಿಸ್ತು. ಮುಂದೆ ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಗೈಸ್. ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.